ತುಳುನಾಡಿನ ಕಾರ್ಣಿಕ ಶಕ್ತಿ ಕೊರಗಜ್ಜ. ತುಳುನಾಡಿನ ಜನರು ದೇವರನ್ನ ಎಷ್ಟು ನಂಬ್ತಾರೆ ಗೊತ್ತಿಲ್ಲ, ಆದ್ರೆ ದೈವವನ್ನ ಬಹಳಷ್ಟು ನಂಬ್ತಾರೆ. ಅದರಲ್ಲೂ ಕೂಡ ಕೊರಗಜ್ಜನನ್ನ ಅತ್ಯಂತ ಶ್ರದ್ಧಾಭಕ್ತಿಯಿಂದ ಆರಾಧಿಸ್ತಾರೆ. ಅದರಂತೆಯೇ ಅಜ್ಜ ಬಹಳಷ್ಟು ಕಾರ್ಣಿಕ ಚಮತ್ಕಾರಗಳನ್ನ ಸೃಷ್ಟಿಸಿರುವಂತಹ ಅದೆಷ್ಟೋ ಕಥೆಗಳು, ನೈಜ ಘಟನೆಗಳು ನಾವು ನೋಡಿದ್ದೇವೆ, ಜೊತೆಗೆ ಕೇಳಿದ್ದೇವೆ. ಅಂಥದ್ದೇ ಒಂದು ಪವಾಡ ದಕ್ಷಿಣ ಕನ್ನಡ ಜಿಲ್ಲೆಯ ಗಡಿಭಾಗ ಕಲ್ಲುಗುಂಡಿ ಸಮೀಪ ಕಡೆಪಾಲದಲ್ಲಿ ನಡೆದಿದೆ. ಕಟ್ಟಿದ ಕೋಲದಲ್ಲಿ ನುಡಿದಂತೆ ತನ್ನ ಇರುವಿಕೆಯನ್ನ ಭೂತ ಸಂಪಿಗೆ ಮರದ ಮೂಲಕ ಅಜ್ಜ ಇಲ್ಲಿ ತೋರಿಸಿದ್ದಾರೆ. ಏನದು ಘಟನೆ ಅಂತೀರಾ? ಈ ಸ್ಟೋರಿ ನೋಡಿ.
ತುಳುನಾಡಿನಲ್ಲಿ ಕೊರಗಜ್ಜನ ಕಾರ್ಣಿಕ ಮತ್ತೆ ಸಾಬೀತು. ಕಡೆಪಾಲದಲ್ಲಿರುವ ಆದಿನಾಗ ಬ್ರಹ್ಮ ಮೊಗೆರ್ಕಳ ದೇವಸ್ಥಾನದಲ್ಲಿ ನಡೆಯಿತು ಪವಾಡ. ತುಳುನಾಡಿನ ಹಲವು ಕಡೆಗಳಲ್ಲಿ ಕೊರಗಜ್ಜನ ದೇವಸ್ಥಾನಗಳಿದ್ದು ಅವುಗಳು ತಮ್ಮದೇ ಆದ ಕಾರ್ಣಿಕವನ್ನ ಹೊಂದಿದೆ. ಪ್ರತಿ ದೇವಸ್ಥಾನದಲ್ಲೂ ಕೊರಗಜ್ಜ ತನ್ನ ಇರುವಿಕೆಯನ್ನ ಬೇರೆ ಬೇರೆ ರೀತಿಯಲ್ಲಿ ತೋರಿಸ್ತಾನೆ. ಪವಾಡಗಳ ಮೂಲಕ ಭಕ್ತರ ನಂಬಿಕೆಯನ್ನ ಹೆಚ್ಚಿಸಿ ಪೊರೆಯುತ್ತಿದ್ದಾನೆ. ಇದೇ ರೀತಿಯ ಪವಾಡವೊಂದು ದಕ್ಷಿಣ ಕನ್ನಡ ಜಿಲ್ಲೆಯ ಗಡಿಭಾಗ ಕಲ್ಲುಗುಂಡಿ ಸಮೀಪದ ಕಡಿಪಾಲದಲ್ಲಿರುವ ಶ್ರೀ ಆದಿನಾಗಬ್ರಹ್ಮ ಮೊಗೇರ್ಕಳ ದೇವಸ್ಥಾನದಲ್ಲಿ ನಡೆದಿದೆ. ಕಟ್ಟಿದ ಕೋಲದಲ್ಲಿ ನುಡಿದಂತೆ ತನ್ನ ಇರುವಿಕೆಯನ್ನ ಭೂತ ಸಂಪಿಗೆ ಮರದ ಮೂಲಕ ತೋರಿಸಿದ ಅಜ್ಜ. ಭೂತ ಸಂಪಿಗೆ ಮರ ನೆಡುವ ಬಗ್ಗೆ ಆಡಳಿತ ಸಮಿತಿಯವರಲ್ಲಿ ಕೋಲದಲ್ಲಿ ಕೇಳಿದ್ದ ಕೊರಗಜ್ಜ. ಈ ದೈವಸ್ಥಾನದಲ್ಲಿ ಕಳೆದ ವರ್ಷ ಅಂದ್ರೆ 2022 ಏಪ್ರಿಲ್ 21ರಿಂದ 25ರವರೆಗೆ ಪುನಃ ಪ್ರತಿಷ್ಠಾ ಕಲಶೋತ್ಸವ ನಡೆದು ನೇಮೋತ್ಸವ ನಡೆದಿತ್ತು. ಈ ಸ್ವಾಮಿ ಕೊರಗಜ್ಜನ ನೇಮೋತ್ಸವದ ದಿನ ಹಾಲು ಬರುವ ಮರವನ್ನ ನೆಡುವ ಬಗ್ಗೆ ಕೊರಗಜ್ಜ ಇಲ್ಲಿಯ ಆಡಳಿತ ಸಮಿತಿಯವರಲ್ಲಿ ಕೇಳಿದಾಗ, ಹಾಲು ಬರುವ ಮರವನ್ನ ಕಟ್ಟೆಯ ಪಕ್ಕ ನೆಟ್ಟು ಬೆಳೆಸಿದರೆ ಅಜ್ಜನ ಕಟ್ಟೆಗೆ ಮರದ ಬೇರು ಹೋಗಿ ಬಿರುಕು ತೊಂದರೆ ಆಗಬಹುದು, ಹಾಗಾಗಿ ನಾವು ನೆಡುವುದಿಲ್ಲ ಅಂತ ಹೇಳಿದ್ದಾರೆ. ಆಗ ಕೊರಗಜ್ಜ, ನಾನೇ ನನಗೆ ಬೇಕಾದ ಹಾಲು ಬರುವ ಮರವನ್ನ ನನ್ನ ಕಟ್ಟೆಗೆ ಒಡಕು ಬಾರದ ಹಾಗೆ ಹುಟ್ಟಿಸಿದರೆ ನಿಮಗೆ ಸಂತೋಷನಾ ಅಂತ ಕೇಳಿದ್ದಾರೆ. ಅಜ್ಜನ ಮಾತನ್ನ ಎಲ್ಲರೂ ಸಂತೋಷದಿಂದಲೇ ಸಮಿತಿಯವರು ಒಪ್ಪಿಕೊಂಡಿದ್ರು.
ಮಣ್ಣಿನಡಿಯಿಂದ ಹುಲ್ಲಿನ ನಡುವೆ ಕೊರಗಜ್ಜ ಹೇಳಿದ ಭೂತ ಸಂಪಿಗೆ ಮರದ ಗಿಡ ಗೋಚರ. ಪೂಜಾರಿಯ ಮೈಮೇಲೆ ಬಂದು ಸಮಿತಿಗೆ ಅಭಯದ ನುಡಿ ಹೇಳಿದ ಕೊರಗಜ್ಜ. ಇದೀಗ ಪ್ರತಿಷ್ಠೆ ನಡೆದು 3 ವರ್ಷ ಆಗುತ್ತಿದ್ದು, ಮೂರನೇ ವರ್ಷದ ನೇಮೋತ್ಸವಕ್ಕೆ ದೈವಸ್ಥಾನ ವಠಾರವನ್ನ ಸ್ವಚ್ಛ ಮಾಡುವಾಗ ಕೆಲಸ ಸಾಗುತ್ತಿದೆ. ಹೀಗಿರುವಾಗ ಅಜ್ಜನ ಕಟ್ಟೆಯ ಹಿಂಭಾಗದಲ್ಲಿ ದೈವಸ್ಥಾನದ ಮಾಜಿ ಅಧ್ಯಕ್ಷ ತೇಜೇಶ್ ಹಾಗೂ ದೈವಸ್ಥಾನದ ಪೂಜಾರಿ ಈಶ್ವರ ಕಡೆಪಾಲ ಸ್ವಚ್ಛಗೊಳಿಸುತ್ತಿದ್ದಾಗ ಹುಲ್ಲಿನ ನಡುವೆ ಸ್ವಾಮಿ ಕೊರಗಜ್ಜ ಹೇಳಿದ ಭೂತ ಸಂಪಿಗೆ ಮರದ ಗಿಡ ಮಣ್ಣಿನಡಿಯಿಂದ ಹುಟ್ಟಿ ಬಂದಿರುವುದು ಕಂಡಿದೆ. ಇದು ಅಜ್ಜನ ಕಾರ್ಣಿಕಕ್ಕೆ ಸಾಕ್ಷಿಯಾಗಿದೆ. ಪ್ರತಿಷ್ಠಿತೆ ನಡೆದು 2 ವರ್ಷ ಮುಗಿದು ಮೂರನೇ ವರ್ಷದ ನೇಮೋತ್ಸವಕ್ಕೆ ತಯಾರಾಗುತ್ತಿರುವಾಗಲೇ ಅಜ್ಜ ಆವತ್ತು ಕಟ್ಟಿದ ಕೋಲದಲ್ಲಿಯೇ ನುಡಿದ ಅಭಯ ನುಡಿಯಂತೆ 2 ವರ್ಷದ ಬಳಿಕ ಅಜ್ಜನ ಸಾನ್ನಿಧ್ಯದಲ್ಲಿ ಅಜ್ಜನ ಕಟ್ಟೆಯ ಪಕ್ಕದಲ್ಲಿಯೇ ಹಾಲು ಬರುವ ಮರವನ್ನ ಹುಟ್ಟಿಸಿ ಸ್ವಾಮಿ ಕೊರಗಜ್ಜ ಪವಾಡವನ್ನೇ ಮಾಡಿದ್ದಾರೆ. ಭೂತ ಸಂಪಿಗೆಯ ಮರ ಹುಟ್ಟಿರೋದು ನಮ್ಮ ಕಣ್ಣಿಗೆ ತೋರಿಸಿದ ಸ್ವಾಮಿ ಕೊರಗಜ್ಜ ಪೂಜಾರಿಯ ಮೈಮೇಲೆ ಬಂದು ಸಮಿತಿಗೆ ಅಭಯದ ನುಡಿ ಹೇಳಿದ್ದಾರೆ. ಆ ಮೂಲಕ ಅಂತೂ ಕಡೆಪಾಲದ ಸಾನ್ನಿಧ್ಯದಲ್ಲಿರುವ ಸ್ವಾಮಿ ಕೊರಗಜ್ಜ ಕಟ್ಟಿದ ಕೋಲದಲ್ಲಿ ನುಡಿದಂತೆ ತನ್ನ ಇರುವಿಕೆಯನ್ನ ಭೂತ ಸಂಪಿಗೆಯ ಮರವನ್ನ ಹುಟ್ಟಿಸಿ ನಂಬಿದವರನ್ನ ಯಾವತ್ತೂ ಕೈ ಬಿಡೋದಿಲ್ಲ ಅನ್ನೋದನ್ನ ತೋರಿಸಿಕೊಟ್ಟಿದ್ದಾರೆ. ಅಲ್ಲದೆ ಕೊರಗಜ್ಜನ ನುಡಿ ಯಾವತ್ತಿಗೂ ಸುಳ್ಳಾಗುವುದಿಲ್ಲ ಅನ್ನೋದನ್ನ ಕೂಡ ನಿರೂಪಿಸಿದ್ದಾರೆ.
ಹಾಗೆ ಮೊನ್ನೆ ನಡೆದದ್ದು ಏನಂತ ಹೇಳಿದರೆ, ನಾವು ಅದೇ ಸ್ವಚ್ಛತಾ ಕಾರ್ಯಕ್ರಮ ಮಾಡ್ತಾ ಇರುವಾಗ ಒಂದು ದಿನ ಅಲ್ಲಿಗೆ ತಲುಪಿ, ಮಾರನೇ ದಿನ ಮಧ್ಯಾಹ್ನ ತನಕ ಇಲ್ಲಿಗೆ ತಲುಪಿ ಊಟ ಮಾಡಿ ಬಂದ ಮೇಲೆ 2:30 ಗಂಟೆಗೆ ನಾನು ಇಲ್ಲಿ ಕ್ಲೀನ್ ಮಾಡ್ತಿದ್ದೆ ಪುಟ್ಟಲ್ಲಿ. ಪುಟ್ಟು ಅದರ ಪಕ್ಕದಲ್ಲಿ ಹೋಗುವಾಗ ನನ್ನ ಕಣ್ಣಿಗೆ ಮಿಂಚಿದಾಗೆ ಒಂದು ಪ್ರಕಾಶ ಬಿತ್ತು. ಹಾಗೆ ನಾನು ಅಲ್ಲಿ ಕೂತ್ಕೊಂಡೆ. ಕೂತು ಇವನನ್ನು ಕರೆದ ಮೇಲೆ ನೀವು ಬಂದ ಮೇಲೆ ನಾನು ಮತ್ತೆ ನನಗೆ ಏನಾಗಿದೆ ಅಂತ ಗೊತ್ತಿಲ್ಲ. ಒಂದು ಅರ್ಧ ಗಂಟೆಯ ನಂತರ ನನಗೆ ಪ್ರಜ್ಞೆ ಬಂದಿದ್ದು. ಹಾಗೆ ಒಂದು ಈ ಅಜ್ಜನ ಪವಾಡದಲ್ಲಿ ಇದು ಕಾಣಲಿಕ್ಕೆ ಸಿಕ್ಕಿದೆ ನಮಗೆ.
ಸ್ವಾಮಿ ಕೊರಗಜ್ಜನ ಸಾನ್ನಿಧ್ಯಕ್ಕೆ ನೀವು ಕೂಡ ಬರುವುದಾದರೆ ಮಡಿಕೇರಿ ಕಡೆಯಿಂದ ಬರುವವರು ಅಥವಾ ಬೆಂಗಳೂರಿಂದ ಬರುವವರು ವಯಾ ಮಡಿಕೇರಿ ದಾಟಿ ಸಂಪಾಜೆ ಗೇಟ್ ಅಂತ ಹೇಳಿ ಸಿಗುತ್ತೆ. ಆ ಗೇಟಿಂದ ಮುಂದೆ ಬಂದಾಗ 3.5 ಕಿಲೋಮೀಟರ್ ಕಲ್ಲುಗುಂಡಿ ಹೇಳುವ ಪ್ರದೇಶ ಸಿಗುತ್ತದೆ. ಆ ಕಲ್ಲುಗುಂಡಿ ದಾಟಿ ಅರ್ಧ ಕಿಲೋಮೀಟರ್ ಮುಂದೆ ಬಂದಾಗ ಒಂದು ಎಡಗಡೆಗೆ ದ್ವಾರ ಸಿಗ್ತದೆ. ಶ್ರೀ ಆದಿನಾಗ ಬ್ರಹ್ಮ ಮೊಗೇರ್ಕಳ ದೇವಸ್ಥಾನ ಮತ್ತು ಸ್ವಾಮಿ ಕೊರಗಜ್ಜ ದೇವಸ್ಥಾನ ಅಂತ ಹೇಳುವಂಥ ಒಂದು ದ್ವಾರ ಸಿಗುತ್ತೆ. ಅಲ್ಲಿಂದ ಕೇವಲ ಕೇವಲ ಅಂದರೆ ಕೇವಲ 150 ಮೀಟರಷ್ಟು ಮೇಲೆ ಬಂದರೆ, ಸ್ವಲ್ಪ ಮೇಲೆ ಬಂದಾಗಲೇ ನಿಮಗೆ ಗೋಚರಿಸ್ತದೆ. ನೀವು ಅಲ್ಲಿಂದ ದ್ವಾರದಿಂದ ನೋಡುವಾಗ ಸ್ವಲ್ಪ ಕಾಡು ತುಂಬಿದಾಗಿದೆ, ಏನಿಲ್ಲ, ದಾರಿ ಚೆನ್ನಾಗಿದೆ, ಎಲ್ಲ ವಾಹನಗಳು ಕೂಡ ದೇವಸ್ಥಾನದೊಳಗೆ ಬರ್ತದೆ. ನೀವು ಮಂಗಳೂರಿಂದ ಬರುವುದಾದರೆ ಸುಳ್ಯ ದಾಟಿ ಮುಂದೆ ಬಂದಾಗ ಸಂಪಾಜೆ ವಯ ಮಡಿಕೇರಿ ರೂಟಲ್ಲಿ ಸಂಪಾಜೆ ಅರಂತೋಡು ಗೂನಡ್ಕ ದಾಟಿದ ಕೂಡಲೇ ಗೂನಡ್ಕದಿಂದ ಮುಂದೆ ಬಂದಾಗ ಒಂದು ಕಡೆಪಾಲ ಅಂತ ಹೇಳುವಂಥ ಪ್ರದೇಶ ಸಿಗ್ತದೆ, ಒಂದು ಸಂಕ ಸಿಗ್ತದೆ. ಆ ಸಂಕ ದಾಟಿ ಸ್ವಲ್ಪ ಮುಂದೆ ಬಂದಾಗ ಬಲಗದಿಗೆ ಇದೇ ದ್ವಾರ ಶ್ರೀ ಆದಿನಾಗ ಬ್ರಹ್ಮ ಮತ್ತು ಸ್ವಾಮಿ ಕೊರಗ ದೇವಸ್ಥಾನ ಮತ್ತು ಸ್ವಾಮಿ ಕೊರಗಜ್ಜ ದೇವಸ್ಥಾನ ಕಡೆಪಾಲ ಅಂತ ಹೇಳುವಂಥ ಒಂದು ಕಮಾನಾಕಾರ ರೀತಿಯಲ್ಲಿ ಒಂದು ದ್ವಾರ ಸಿಗ್ತದೆ. ಅಲ್ಲಿಂದ ಕೇವಲ 150 ಮೀಟರ್ ಮೇಲೆ ಬಂದರೆ ನಿಮಗೆ ಈ ಸಾನ್ನಿಧ್ಯ ಸಿಗ್ತದೆ.